ಹಾಂ
ಗೋಮೂತ್ರ ಮಗ, ಇದು ಕುಡಿದ್ರೆ ಒಳಗೆ ಇರೋ ಗಲೀಜು ಏನು ಇರಲ್ಲ ಮಕ್ಳಿಗೆ. ಅವಾಗ ಇವಾಗೆಲ್ಲ ಬೋರ್ಮಿಟ ಅದು ಇದು ಅಂತ ಒಯ್ತಾರೆ, ಅವಾಗ ಏನು ಇರ್ಲಿಲ್ಲ.
ಹಾಂ ಅಕ್ಕ.
ಒಂದ್ ಒಳ್ಳೆ ಗಂದ್ಲ ಒಯ್ದ್ ಬಿಡ್ರಪ್ಪ, ಮಕ್ಳಿಗೆ ಬೇದಿ ಆಯ್ತದೆ, ಹೊಟ್ಟೆ ಕಟ್ಕೊಂಡಿರೋದೆಲ್ಲ ಚೆನ್ನಾಗಾಗೋಯ್ತದೆ ಅನ್ನೋರು.
ಹಾಂ
ಈಗ ದೊಡ್ಡವ್ರಿಗೂ ಅಷ್ಟೇ ಅಪ್ಪ, ಹೊಟ್ಟೆ ಕಟ್ಕೊಂಡು ಹೊಟ್ಟೆ ನೋವು ಬಂದ್ರೆ ಕುಡ್ದ್ಬಿಟ್ರೆ ಏನು ಆಗಲ್ಲ, ಚೆನ್ನಾಗಿ ಸಲೀಸಾಗಿರೋ ಇದಾಯ್ತಾರೆ.
ಹಾಂ ಅಕ್ಕ, ನಮಗೂ ಇವಾಗ ಗಂಜಲ ಕೊಟ್ಟಿದ್ದಾರೆ, ಇದು ಗೋಮೂತ್ರ ಎಳೆದು ಕುಡಿತೀನಿ. ನಾನು ಖಾಲಿ ಹೊಟ್ಟೆ ಬಂದಿದ್ದೀನಿ, ಬೆಳಗ್ಗೆನೆ ಕುಡಿತಾ ಇದ್ದೀನಿ. ಥರ ಹೋಗೋದ್ರು ಆದರೂ ಆರೋಗ್ಯಕ್ಕೆ ಒಳ್ಳೇದು, ಅದಕ್ಕೋಸ್ಕರ ನಮ್ಮ ಮಕ್ಕಳು ಹಿಡ್ಕೊ ಕೊಟ್ಟವ್ರೆ, ಕುಡಿದೀನಿ. ಅಕ್ಕ, ಏನೇನು ಇದು ಕುಡಿದ್ರೆ ನಮ್ಗೆ ಏನೇನು ಬೆನಿಫಿಟ್?
ಇದಕ್ಕೆ ಕುಡಿದ್ರೆ ಏನು ತೊಂದರೆ ಆಗಲ್ಲ ಮಗ, ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ, ಒಳಗೆ ಎಲ್ಲ ಇರೋ ಗಲೀಜೆಲ್ಲ ಕ್ಲೀನ್ ಆಯ್ತದೆ, ಚೆನ್ನಾಗಿ ಆರೋಗ್ಯ ಮಾಡ್ತದೆ, ಆರೋಗ್ಯ ಕೊಡ್ತದೆ ಚೆನ್ನಾಗಿ.
ಅಕ್ಕ. ಎಲ್ಲ ಇದು
ಇವಾಗೆಲ್ಲ ಒತ್ತಾರೆ ಎದ್ದೊಳ್ಟು ಅಂದ್ರೆ ಡಾಕ್ಟ್ರು ಹೋದ್ರೆ ಏನಂತಾರೆ ಗೊತ್ತಾ? ಅಯ್ಯ ತಗೊಳ್ರಪ್ಪ ಒತ್ತಿನ ಹಾಲು ಹೊಟ್ಟೆಗೆನೇನೆ ಮಾತ್ರೆ ನುಂಗ್ಬಿಡಿ ಗ್ಯಾಸ್ಟ್ರಿಕ್ ಅಂತಾರೆ.
ಮಾತ್ರೆ ನುಂಗ್ರಿ,
ನಾವು ಗ್ಯಾಸ್ಟ್ರಿಕ್ ಮಾತ್ರೆಗೆ ಇದೇ ಗ್ಯಾಸ್ಟ್ರಿಕ್ಕು ಹೋಯ್ತದೆ.
ಗ್ಯಾಸ್ಟ್ರಿಕ್ ಎಲ್ಲ ಹೋಯ್ತದೆ ಅಕ್ಕ. ನಾನು.